ಶ್ರೀರಾಮ ಹೆಂಗ್ ಕಾಪಾಡ್ತಾರೆ ಇವಾಗ ಬಂದು ಮೋದಿಯವ್ರನ್ನ ಅಂತ ಅನ್ನೋದು ನನ್ನ ಪ್ರಶ್ನೆ ಆಗಿದೆ.
ಜನಾದೇಶ ಹೇಳಿರುವಂಥದ್ದು ನಂಬರ್ ಒನ್, ಈ ಸಂವಿಧಾನವನ್ನು ಮುಟ್ಟಿದರೆ ನಾವು ಸುಮ್ಮನಿರೋದಿಲ್ಲ.
ಯಾವುದೇ ಒಬ್ಬ ವ್ಯಕ್ತಿಯ ಸರ್ವಾಧಿಕಾರಿತನದ ಧೋರಣೆ ಮತ್ತು ಅಹಂಕಾರ ನಡೆಯೋದಿಲ್ಲ ಅನ್ನೋದಕ್ಕೆ ಇದು ಎಚ್ಚರಿಕೆ ಪಾಠ ಅಂತಾನೆ ಹೇಳ್ಬೋದು.
ಒಟ್ಟಿಗೆ ಇರ್ತಕ್ಕಂಥ ಒಂದು ಮೆಜಾರಿಟಿ ಇದ್ದಾಗಲೇ ಮಾತಾಡ್ಲಿಲ್ಲ ಅನ್ನೋವಂಥ ವ್ಯಕ್ತಿ ಈಗ ಹೇಗ್ ಮಾತಾಡ್ಲಿಕ್ಕೆ ಸಾಧ್ಯ ಅಂತ ನನ್ನ ಒಂದು ಅನಿಸಿಕೆ ಅನ್ನಿಸ್ತಾ ಇದೆ.
ಮಂದಿರ ಕಟ್ಟಿದ್ರು, ಬಟ್ ಅಲ್ಲಿ ಜನಕ್ಕೆ ಅದು ಇಷ್ಟ ಇರಲಿಲ್ಲ. ಆ ಮಂದಿರ ಇಷ್ಟ ಇಲ್ಲ ಅನ್ನೋದು ಹೇಗೆ ತೋರಿಸಿದ್ರು? ಇವತ್ತು ಜನಪ್ರತಿನಿಧಿನ ಆಯ್ಕೆ ಮಾಡುವಾಗ ಸೋಲಿಸಿದ್ದಾರೆ.
ಅಂದರೆ ಎಂ ಪಿಗಳಿಗೆ ಇಲ್ಲ, ಅವ್ರನ್ನೇ ಸಸ್ಪೆಂಡ್ ಮಾಡಿ ಹೊರಗೆ ಕಳಿಸ್ತಾ ಇದ್ದಾರೆ ಪಾರ್ಲಿಮೆಂಟಿಂದ. ಸೊ ಈ ಗುಂಡಾಗರ್ದಿ ನಡೆಯಲ್ಲ ಇನ್ಮೇಲೆ.
ಇದೆಲ್ಲ ನಾವು ನೋಡ್ತಾ ಇದ್ರೆ ಇದು ಈ ಸರ್ಕಾರ ಜಾಸ್ತಿ ದಿವಸ ಹೆಚ್ಚು ದಿವಸ ಉಳಿಯೋದಿಲ್ಲ. ಮತ್ತು ಏನೇ ಒಂದು ತಗೋಬೇಕಾದ್ರೂ ಜವಾಬ್ದಾರಿಯುತವಾಗಿ ಅವರೇ ಓನ್ ಡಿಸಿಷನ್ ತಗೊಳ್ಳೋದಿಕ್ಕಾಗೋದಿಲ್ಲ. ಈಗ ಎಲ್ಲರೂ ಅಕ್ಕಪಕ್ಕದಲ್ಲಿರೋರ್ದು ಒತ್ತಡನೂ ಇರುತ್ತೆ. ಆವಾಗ ಮುಂಚೆ ಎಲ್ಲ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗ್ತಾ ಇದ್ರು, ಈಗ ಆಲ್ರೆಡಿ ಚೇಂಜ್ ಆಗಿಬಿಟ್ಟಿದೆ. ಜೈ ಶ್ರೀರಾಮ್ ಅನ್ನತಕ್ಕಂಥ ಜಾಗದಲ್ಲೇ ಈಗ ಅವರು ಜನ ಈಗ ಪಾಠ ಕಲಿಸಿ ಬೇರೆ ಈಗ ಪಕ್ಷ ಬಂದಿದೆ. ಆಮೇಲೆ ಈಗ ಜೈ ಜಗನ್ನಾಥ್ ಅಂತ ಕರೀತಾ ಇದ್ದಾರೆ. ಆಲ್ರೆಡಿ ಇದರಲ್ಲೇ ನಮ್ಗೆ ಗೊತ್ತಾಗುತ್ತೆ, ಜೈ ಶ್ರೀರಾಮ್ಗೂ ಜೈ ಜಗನ್ನಾಥ್ ಅಂತ ಕರೀತಾ ಇದ್ದಾರಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಏನಂತ ಕೇಳ್ತಾ ಇರ್ತಾರೆ, ಸಬ್ಕಿ ಸಾಥ್ ಸಬ್ಕಿ ವಿಕಾಸ್ ಅಂತ ಹೇಳ್ತಾ ಇರ್ತಕ್ಕಂಥ ಜಾಗದಲ್ಲಿ ಈಗ ಅಯೋಧ್ಯೆ ಕಟ್ಟಕ್ಕೆ ಹೋಗಿದ್ರಲ್ಲ, ಅಯೋಧ್ಯೆಯಲ್ಲಿ ಎಲ್ಲ ಆಯಿತು ಎಲ್ಲ ಆಯಿತು ಜೈ ಶ್ರೀರಾಮ್ ನೆಪದಲ್ಲಿ ಮತ್ತು ಮೋದಿಯವರ ಹೆಸರಲ್ಲಿ ಎಲ್ಲ ಸೇರ್ಕೊಂಡು ಫಂಡ್ ರೈಸ್ ಮಾಡಿದ್ರು, ಎಲ್ಲ ಮಾಡಿದ್ರು, ಇದುವರೆಗೂ ಅವ್ರು ಲೆಕ್ಕ ಕೊಟ್ಟಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಕೊಡ್ತಾರೆ ಅನ್ನೋದು ಗ್ಯಾರಂಟಿನೂ ಇಲ್ಲ. ಅಯೋಧ್ಯೆಗೆ ನಮಗೆ ಇವಾಗ ಅಯೋಧ್ಯೆಗೆ ಪ್ರತಿ ಮನೆಯಿಂದ ಹೋಗಿದೆಯಲ್ಲ, ಅದನ್ನು ಸಹ ಲೆಕ್ಕ ಕೊಟ್ಟಿಲ್ಲ ಅವರು. ಆಮೇಲೆ ಅಯೋಧ್ಯೆನಲ್ಲಿ ಜನ ಪಾಠ ಕಲಿಸಿದ್ದಾರೆ ಅಂತಂದ್ರೆ ಶ್ರೀರಾಮ ಹೆಂಗ್ ಕಾಪಾಡ್ತಾರೆ ಇವಾಗ ಬಂದು ಮೋದಿಯವ್ರನ್ನ ಅಂತ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಒಂದು ಸಾಮಾನ್ಯ ಮಹಿಳೆಯಾಗಿ ನಾನು ಕೇಳ್ತಿದ್ದೀನಿ, ಜನರಲ್ ಆಗಿ ನಾವು ಕೇಳ್ತಾ ಇದ್ದೀವಿ.
ಜೊತೆಗೆ ಇವತ್ತು ಮತ್ತೆ ಅದೇ ಸಂವಿಧಾನದ ಮೇಲೆ ಪ್ರಮಾಣ ವಚನವನ್ನು ಸ್ವೀಕರಿಸ್ತಿರುವಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಇಂದಿನ ರೀತಿಯಾಗಿರುವಂತಹ ಒಂದು ಸರ್ವಾಧಿಕಾರಿತನದ ಧೋರಣೆಯ ಮತ್ತು ದುರಹಂಕಾರದ ನಡವಳಿಕೆಯನ್ನ ಬಿಟ್ಟು ಇವತ್ತು ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಮತ್ತು ಈ ದೇಶದ ನಾಗರಿಕರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಮತ್ತು ಮಹಿಳಾ ಪರವಾಗಿ ಕೆಲಸ ಮಾಡುವಂತ ರೀತಿಯಲ್ಲಿ ಅವರ ಒಂದು ಕಾರ್ಯವೈಖರಿ ಇರಬೇಕು. ಇಲ್ಲ ಅಂತಂದ್ರೆ ಈ ಸಲ ಇಷ್ಟರ ಮಟ್ಟಕ್ಕೆ ಬುದ್ಧಿ ಕಲಿಸಿರುವಂತ ಮತದಾರ ಮುಂದಿನ ಚುನಾವಣೆಯಲ್ಲಿ ಅವರನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿ ಧೂಳಿಪಟ ಮಾಡುವುದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಶ ಇಲ್ಲವೇ ಇಲ್ಲ ಅನ್ನುವಂಥದ್ದನ್ನ ಒಂದು ಎಚ್ಚರಿಕೆಯನ್ನ ಸಂದೇಶವನ್ನ ಕೊಡ್ತಾ ಇದ್ದೀವಿ.
ಇವತ್ತೊಂದು ದಿವಸ ದೇಶವ್ಯಾಪಿಯಾಗಿ ಒಂದು ಕರೆಯನ್ನು ಕೊಟ್ಟಿದೆ, ವಿ the people demand ಅಂತೇಳಿ. ಅಂದರೆ ಈ ದೇಶದ ಪ್ರಜೆಗಳಾದ ನಾವು ಆಗ್ರಹಿಸುತ್ತಿದ್ದೇವೆ ಅನ್ನುವಂಥದ್ದು ಒಂದು ಕಾರ್ಯಕ್ರಮವನ್ನು ಎಲ್ಲ ಸಿವಿಲ್ ಸೊಸೈಟಿ ಆರ್ಗನೈಸೇಷನ್ಸು ಹೆಚ್ಚು ಕಡಿಮೆ ಒಂದು ಇಪ್ಪತ್ನಾಲ್ಕು ರಾಜ್ಯದಲ್ಲಿರುವಂಥ ಆರ್ಗನೈಸೇಷನ್ಸ್ ಎಲ್ಲ ಸೇರಿಸಿ ಒಂದು ನೆಟ್ವರ್ಕ್ ಆಗಿದೆ. ವೋಟರ್ಸ್ will must prevail ಅನ್ನುವಂಥದ್ದು ಒಂದು ಮಾಡ್ಕೊಂಡಿದ್ದೀವಿ. ಅಂದರೆ ಜನರ ಇಚ್ಛೆ ಏನಿದೆ ಅದೇ ಒಂದು ಪ್ರಜಾತಂತ್ರದಲ್ಲಿ ಜಾರಿಗೆ ಬರಬೇಕು ಅನ್ನುವಂಥ ಕಾನ್ಸೆಪ್ಟ್ ಮೇಲೆ. ಸೊ ಇವತ್ತೇನು ಮೋದಿ ಸರ್ಕಾರ ಇವತ್ತೇನು ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದೆ, ಜನಸಾಮಾನ್ಯರ ಕಡೆಯಿಂದ ಒಂದು ಸ್ಪಷ್ಟವಾದ ಸಂದೇಶ ರವಾನೆ ಮಾಡಬೇಕು ಅಂತೇಳಿ ಅದರಲ್ಲಿ ಮೂರು ಮುಖ್ಯ ಹಕ್ಕೊತ್ತ ಒಂದು ಆಗ್ರಹಗಳನ್ನು ಮುಂದಿಡ್ತಿದ್ವಿ ಸರ್ಕಾರದ ಮುಂದೆ. ಈ ಸರ್ಕಾರ ಒಂದು ಹೇಳ್ತಿರೋದೇನಪ್ಪ ಅಂದರೆ, ಒಂದು ಜನಾದೇಶ ಏನು ಕೊಟ್ಟಿದ್ದೋ ಅದನ್ನು ಪಾಲನೆ ಮಾಡಿ. ಜನಾದೇಶ ಹೇಳಿರುವಂಥದ್ದು ಏನು? ಜನಾದೇಶ ಹೇಳಿರುವಂಥದ್ದು ನಂಬರ್ ಒನ್, ಈ ಸಂವಿಧಾನವನ್ನು ಮುಟ್ಟಿದರೆ ನಾವು ಸುಮ್ಮನಿರೋದಿಲ್ಲ.
ಸಂವಿಧಾನದ ವಿರುದ್ಧ ಸಂವಿಧಾನದ ವಿರೋಧಿಯವರು ನಡ್ಕೊಂಡಿರೋದ್ರಿಂದನೇ ಅವರ ವಿರುದ್ಧವಾದಂಥ ಮತ ಚಲಾವಣೆ ಆಗಿದೆ. ಹಾಗಾಗಿ ನೀವು ಸಂವಿಧಾನಕ್ಕೆ ಭದ್ರವಾಗಿ ನಡ್ಕೊಳ್ಳಿ, ನಂಬರ್ ಒನ್ ಕೇಳ್ತಾ ಇದ್ದೀವಿ. ಎರಡನೆಯದು, ಈ ದೇಶದ ಪ್ರಜಾತಾಂತ್ರಿಕ ಮೌಲ್ಯಗಳನ್ನು ನೀವು ಕಾಪಾಡಬೇಕು, ಅದನ್ನು ಮರುಸ್ಥಾಪನೆ ಆಗಬೇಕು. ಇದು ಒಂದು ಸರ್ವಾಧಿಕಾರಿ ಪ್ರಭುತ್ವವಾಗಿ ರೂಪುಗೊಂಡಿದೆ. ಯಾರು ದನಿ ಎತ್ತುತ್ತಾರೋ ಅವ್ರ ಮೇಲೆ ಸುಳ್ಳು ಕೇಸ್ ಹಾಕಂಥದ್ದು, ಜೈಲಿಗೆ ಹಾಕಂಥದ್ದು, ಇ ಡಿ ರೈಡ್ ಮಾಡಿಸೋಂಥದ್ದು, ಸಿ ಬಿ ಐ ಮೂಲಕ ಇದು ಮಾಡೋಂಥದ್ದು, ಲಾಠಿ ಚಾರ್ಜ್ ಮಾಡಿಸೋಂಥದ್ದು, ಗೋಲಿಬಾರ್ ಮಾಡಿಸೋಂಥದ್ದು, ಟಿಯರ್ ಗ್ಯಾಸ್ ನಡೆಸೋಂಥದ್ದು, ರೈತರು ಏಳ್ನೂರ ಎಪ್ಪತ್ತು ರೈತರುಗಳು ರಸ್ತೆಯಲ್ಲಿ ಸತ್ತರೂ ಕೂಡ ಅವರಿಗೆ ಲೆಕ್ಕ ಇಲ್ದಂಗೆ ಬೀದಿಯಲ್ಲಿ ಇದು ಮಾಡೋಂಥದ್ದು, ಡೆಲ್ಲಿಗೆ ಬರ್ದಂಗೆ ಪರ್ಮಿಷನ್ ನಿರಾಕರಣೆ ಮಾಡೋಂಥದ್ದು, ಎಲ್ಲ ಕಾರ್ಯಕ್ರಮಗಳು ನಿಷೇಧ ಹಾಕೋಂಥದ್ದು, ಪ್ರಜಾತಾಂತ್ರಿಕ ಹಕ್ಕುಗಳು ಅನ್ನೋಂಥದ್ದು ಭಾಳ ಭಾಳ ದಮನ ಆಗಿದೆ. ಎಷ್ಟು ಮಟ್ಟಿಗೆ ಹೋಗಿದೆಯಪ್ಪ ಅಂದರೆ ಎಂ ಪಿಗಳಿಗೆ ಇಲ್ಲ, ಅವ್ರನ್ನೇ ಸಸ್ಪೆಂಡ್ ಮಾಡಿ ಹೊರಗೆ ಕಳಿಸ್ತಾ ಇದ್ದಾರೆ ಪಾರ್ಲಿಮೆಂಟಿಂದ. ಸೊ ಈ ಗುಂಡಾಗರ್ದಿ ನಡೆಯಲ್ಲ ಇನ್ಮೇಲೆ, ಅದು ಮುಗೀತು ನಿಮ್ಮ ಗುಂಡಾಗರ್ದಿಯ ಕಾಲ. ನೀವು ಪ್ರಜಾತಾಂತ್ರಿಕವಾಗಿ ನಡ್ಕೊಳ್ಬೇಕು, ಪ್ರತಿಭಟನೆಗೆ ಇರಬೇಕು, ಈ ಸರ್ಕಾರ ವಿಮರ್ಶೆ ಮಾಡಲಿಕ್ಕೆ ಹಕ್ಕಿರಬೇಕು, ಸಂಸತ್ತೊಳಗೂ ಕೂಡ ನಿಜವಾದ ವಿರೋಧ ಪಕ್ಷ ಕಾರ್ಯನಿರ್ವಹಿಸಲಿಕ್ಕೆ ಅವಕಾಶ ಬೇಕು. ಇದನ್ನು ಕಾಪಾಡಿ ಅಂತ ಎರಡನೇ ಹೇಳ್ತೀವಿ. ಮೂರನೇದು, ಅಭಿವೃದ್ಧಿ ಏನಿದೆ, ಇಷ್ಟು ದಿವಸ ಬರೀ ಅದಾನಿ ಅಬೋನಿ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಸುಮ್ಮನೆ ಮಾತಿಗೆ ಹೇಳಿದ್ದಾಯಿತು, ನಡೆದಿದ್ದೆಲ್ಲ ಅದಾನಿ ಅಭಿವೃದ್ಧಿ, ಅವನತಿ ಆಗಿದ್ದು ಎಲ್ಲ ಜನಸಾಮಾನ್ಯರು. ಈಗ ಇದು ರಿವರ್ಸ್ ಆಗಲೇಬೇಕು. ಜನಸಾಮಾನ್ಯರ ಕೇಂದ್ರಿತ ಅಭಿವೃದ್ಧಿಯನ್ನು ಜಾರಿಗೆ ತರಬೇಕು. ಜನಸಾಮಾನ್ಯರ ಕೇಂದ್ರಿತ ಅಭಿವೃದ್ಧಿ ಅಂದ್ರೇನು? ಮೊದಲು ಜನರ ಮೇಲಿರುವಂಥ ಹೊರೆ ಕಡಿಮೆ ಆಗಬೇಕು, ಅದರರ್ಥ ಬೆಲೆ ಏರಿಕೆ ಕಡಿಮೆ ಆಗಬೇಕು. ಬೆಲೆ ಏರಿಕೆ ಕಡಿಮೆ ಆಗಬೇಕು ಅಂದರೆ ಏನು ಮಾಡಬೇಕು? ಜಿ ಎಸ್ ಟಿನ ನೀವು ಕಡಿಮೆ ಮಾಡಬೇಕು.
ಮಂದಿರ ಅಂದರೆ ಅಯೋಧ್ಯೆಯಲ್ಲಿ ಇವತ್ತು ಏನಾಗಿದೆ, ಅಯೋಧ್ಯೆಯಲ್ಲಿ ಏನಾಯಿತು ಅಂದರೆ ಮಂದಿರ ಕಟ್ಟಿದ್ರು, ಬಟ್ ಅಲ್ಲಿ ಜನಕ್ಕೆ ಅದು ಇಷ್ಟ ಇರಲಿಲ್ಲ. ಆ ಮಂದಿರ ಇಷ್ಟ ಇಲ್ಲ ಅನ್ನೋದು ಹೇಗೆ ತೋರಿಸಿದ್ರು, ಇವತ್ತು ಜನಪ್ರತಿನಿಧಿನ ಆಯ್ಕೆ ಮಾಡುವಾಗ ಸೋಲಿಸಿದ್ದಾರೆ. ಅದರ ಅರ್ಥವನ್ನು ಮಾಡ್ಕೋಬೇಕಾದದ್ದು ಇವತ್ತಿನ ಭಾರತೀಯ ಜನತಾ ಪಕ್ಷದ ಎಲ್ಲರ ಆದ್ಯತೆ ಆಗಬೇಕು. ಯಾಕೆಂದರೆ ಈ ದೇಶದ ಆದ್ಯತೆ ಶಿಕ್ಷಣ, ಆರೋಗ್ಯ, ವಸತಿ, ನೀರು, ಇವನ್ನ ನಾವು ಕೊಡುವಂಥದ್ದು ಆದ್ಯತೆ ಆಗಬೇಕು. ಆ ಆದ್ಯತೆನ ಈ ಸರ್ಕಾರ ಪರಿಗಣಿಸಲಿಲ್ಲ ಅಂದರೆ ನಾವು ಸೈಂಟಿಫಿಕ್ ಟೆಂಪರ್ ಅಂತ ಏನಿದೆ, ವೈಜ್ಞಾನಿಕ ಮನೋಭಾವ ಅಂತ ಕಾನ್ಸ್ಟಿಟ್ಯೂಷನ್ನಲ್ಲಿ ಫಿಫ್ಟಿ ಒನ್ ಎ ಎಚ್ ಏನಿದೆ ಅದರ ಆಶಯ ಪ್ರಶ್ನಿಸುವಂಥ ಮನೋಭಾವವನ್ನು ಬೆಳೆಸುವಂಥದ್ದು. ಆ ಆಶಯವನ್ನು ನಾವು ಇಟ್ಕೊಂಡು ಪ್ರತಿಯೊಬ್ಬರು ಪ್ರಶ್ನೆ ಕೇಳೋದ್ರಲ್ಲಿ ತೊಡಗಿಸ್ತೀವಿ ಅನ್ನೋದನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.